ರಾಜ್ಯದಲ್ಲಿ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿದೆ. ಇನ್ನು ಮಾನ್ವಿ ತಾಲೂಕಿನ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡಿದೆ. ಇನ್ನು ತಾಲೂಕಿನ ಆಳ್ದಲ್, ಕೋಟ್ನೆಕಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಗ್ರಾಮೀಣ ಭಾಗದ ಜನರು ಕೆಲಸ ಕಾರ್ಯ ಬಿಟ್ಟು ನೀರಿಗಾಗಿಯೇ ಅಲಿಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಹಿಡಿ ಶಾಪ ಹಾಕುತ್ತಿದ್ದಾರೆ.
ನಾವು ಸುಮಾರು 2-3 ತಿಂಗಳಾಸಿ ನೀರಿನ ಸಮಸ್ಯೆ ಭಾರಿ ಗಂಭೀರ ಆಗಿದೆ ರೀ. ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ರೀ. ಬಸಪ್ಪ ಪಿಡು ಇದ್ದಾಗ ಕೊಟ್ಟಿವಿ ರೀ. ಆಮೇಲೆ ಬರ್ತವಂತೇಳಿ ಒಂದ್ಸಲ ಬಸಪ್ಪ ಪಿಡು ಬಂದಾರ್ರಿ. ಬಂದ್ ಕೇಸಿ ಎಲ್ಲ ಜನರ ಮುಖಾಂತರ ಹೇಳ್ಕೇಸಿ ಜೈಸಮ್ ಜೈಜಮ್ ಅದ್ರಾಗ ಬರ್ತದ್ರಿ ಅಂತೇಳಿ ಇದು ಮಾಡ್ಯಾರ್ರಿ. ಅದು ಜೈಜಮ್ ಹಾಕ್ಯಾರ, ಅದು ಬರ್ತಾವ ಬರೋದಿಲ್ಲ ಗೊತ್ತಿಲ್ರಿ ನೀರಿನ. ಈಗ ನೀರಿನ ಸಮಸ್ಯೆ ಗಂಭೀರ ಆಗಿದೆ ಈಗ. ಮತ್ತೆ ಮೇಡಮ್ ಈಗ ಒಂದು 15 ದಿನ ಆಯ್ತು ರೀ. ಇವಾಗ ಮೇಡಮ್ ಬಂದು ಭೇಟಿಯಾಗಿದ್ವಿ ರೀ. ಭೇಟಿ ಆದ ಮೇಲೆ ಅವ್ರು ಏನಂದ್ರೆ ನಮ್ಮ ಮೇಡಮ್ ಪಿಡು ಮೇಡಮ್ನ ಕರೆ ಕಳಿಸಿದ್ರು, ಶಾರದಾ ಮೇಡಮ್ ಅವ್ರನ್ನ. ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ ರೀ. ಎತ್ತಲಿಲ್ಲ. ಆ ಮೇಡಮ್ ಫೋನ್ ಮಾಡಿದಾಗ ಆಮೇಲೆ ಬಂದ್ರಿ. ಬಂದು ಭೇಟಿ ಹಾಕೇಸಿ ಇವ್ರ ಸಮಸ್ಯೆ ಏನೈತಮ್ಮ ಹೇಳಂತಂದಾಗ ನಾಳೆಗೆ ಹೋಗ್ತೀನಿ ಅಂತ ಹೇಳ್ಯಾರ. ಅಲ್ಲಿ ಹೋಗಿ ಕೇಸಿ ವಾಟರ್ ಮ್ಯಾನು ಬಿಲ್ ಕಲೆಕ್ಟರ್ ನೀರು ಜಗ್ಗಿದೇವ ಅಂತ ಹೇಳ್ಯಾರ್ರಿ. ಆಲ್ದಾಳಾಗ ನಾವು ಅದಕ್ಕೆ ಬಂದಿಲ್ಲ ಅಂತ ಹೇಳ್ರಿ ಆಕಿ ಶಾರದಾ ಮೇಡಮ್. ಅಲ್ಲಿ ಕುಡಿಯಾಕ ನೀರಿನ ಸಮಸ್ಯೆ ಗಂಭೀರ ಐತ್ರಿ, ನೀರನ್ನೇ ಇಲ್ಲ ಕುಡಿಯಾಕ.
ಎಲ್ಲಿ, ಯಾವ ಊರಾಗ?
ಆಲ್ದಾಳಗ ರೀ. ಆಲ್ದಾಳಗ ಇದೈತ್ರಿ. ಅದಕ್ಕೆ ಮತ್ತೆ ಇವತ್ತು ಕಾಲ್ ನಿನ್ನೇನು ಮಾಡಿವ್ರಿ, ಕಾಲು ಎತ್ತಿಲ್ರಿ. ಇವತ್ತು ಬಿಲ್ ಕಲೆಕ್ಟರ್ಗೆ ಹೇಳಿವ್ರಿ, ನಾ ಯಾರ ಲಗ್ನಕ್ಕೆ ಹೋಗ್ಯಾರ್ರಿ, ನಾಳೆಗೆ ಬರ್ತಾರ ಅಂತ ಹೇಳ್ತಾರ ಅವ್ರು.
ಅಲ್ಲ ಸರ್, ಮತ್ತೆ ಈ ರೀತಿ ಕುಡಿಯೋ ನೀರು ಸಮಸ್ಯೆ ಮತ್ತೆ PDO ಅವರು ಶಾರದವ್ರದ್ದು ಮತ್ತೆ ಆಕ್ಷನ್ ತಗೋಬೇಕಲ್ಲ?
ಅಲ್ರಿ, ಏನು ತಗೊಂಡಿಲ್ಲ ನೋಡ್ರಿ. ಅವ್ರಿಗೊಂದು ನಾವು ಯಾಕಂದ್ರೆ ಮನವಿ ಪತ್ರ ಕೊಡೋದಿತ್ರಿ. ಕೊಡೋ ಈಗ ಇದೇ ಹಳೆ ಅದನ್ನೇ ಮನವಿ ಪತ್ರ ತೋರಿಸಿವ್ರಿ ಅವ್ರಿಗೆ. ಆಯ್ತಪ್ಪ ಅಂತೇಳಿ ಬರ್ತವ ಅಂತ ಹೇಳ್ರಿ, ಬಂದಿಲ್ಲ. ಆದ್ರೆ ಮತ್ತೆ ಒಂದು ಅದಂದ್ರೆ ಈಗ ಎಷ್ಟು ಸದಸ್ಯರಿಗೆ ಮನವಿ ಹೇಳಿವ್ರಿ, ಸದಸ್ಯರಿಗೇನು ಹೇಳಿವಿ ನಾವು, ಗ್ರಾಮ ಪಂಚಾಯತ್ ಸದಸ್ಯರಿಗೇನು ಹೇಳಿವಿ. ಹೇಳಿದ್ರನು ಅವ್ರು ಆಯ್ತಪ್ಪ ಮಾಡಮ್ರಿ, ನಮ್ಮ ಕೈಗೆ ಏನೈತೆ ಅಂತ ಹೇಳ್ತಾರ ಅವ್ರು. ಯಾಕಂದ್ರೆ ಊರಾಗ ಇದು CC ರಸ್ತೆ ಪೂರ್ತಿ ಇದೈತ್ರಿ, CC ರಸ್ತೆ ಮಾಡಿಲ್ಲ ಯಾವ ಕೆಲಸಗಳು.
ಅಲ್ಲ, ಮತ್ತೆ ನಿಮ್ಮ ಶಾಸಕರು ಇದಾರಲ್ಲ ಸರ್, ಮತ್ತೆ?
ಶಾಸಕರನ್ನು ಗೆದ್ದು ಹೋಗ್ಯಾರ್ರಿ, ಶಾಸಕರು ಹಳ್ಳ್ಯಾಕ ಬಂದಿಲ್ರಿ.
ಯಾರು ಸರ್ ಶಾಸಕರು?
ಹಂಪಯ್ಯ ನಾಯ್ಕ ಅಂತ ಹೇಳ್ರಿ. ಅವರು ಬಂದ್ ಕೇಸಿ ಕುಡಿಯೋ ನೀರಿನ ಸಮಸ್ಯೆ ಏನೈತಿ ಅಂತ ಹೇಳಿ ನೋಡಿಲ್ರಿ. ಅವ್ರು ಏನಿಲ್ಲ, ಓಟ್ ಕೇಳಕ್ಕಷ್ಟೇ ಬರ್ತಾರ್ರಿ ಅಲ್ಲಿಗೆ. ಓಟ್ ಕೊಡ್ರಪ್ಪ ಅಂತೇಳಿ ಬರ್ತಾರ್ರಿ. ಆಮೇಲೆ ಈಗ ಏನಾಗ್ಯದ ಅಂತ ಹೇಳಿ ಕೇಳಕ್ಕನು ಬರೋದಿಲ್ರಿ ಅವರು. ಅದ್ರ ಸಲುವಾಗಿ ಈಗ ನಾವು ನಿಮ್ಮ ಗಮನಕ್ಕೆ ತರುದ್ರಿ. ನೀವು ಏನಂತಂದ್ರೆ ಇದು ಸರ್ಕಾರಕ್ಕೆ ಮುಟ್ಸ್ರಿ ಇದನ್ನ. ಮುಡಿಸ್ಕೇಸಿ ಅದು ಜನರದ್ದು ಸಮಸ್ಯೆಗಳನ್ನ ಬಗೆಹರ್ಸಕ ನೀವೊಂದು ಅನುವು ಮಾಡಿಕೊಡ್ರಿ ಸರ್.
ಸಮಾಜದ ಯದ್ವಾ ತದ್ವಾ ಗೊಂದಲಗಳನ್ನು ಸರಿಪಡಿಸದೇ ಇರುವ ರಾಜಕೀಯ ವ್ಯರ್ಥ. ಈ ಸಮಾಜದಲ್ಲಿ ಹಿರೇಕೊಟ್ನಿಕಲ್ ಗ್ರಾಮದಲ್ಲಿ ಕುಡಿಯುವ ನೀರು ಯಾವ ರೀತಿಯಾಗಿ ಕೆರೆಗಳನ್ನು ತುಂಬಿಸಿದ್ದೀರಾ? ಕೆನಾಲಿನಲ್ಲಿ ಆಜುಬಾಜಿನಲ್ಲಿರ್ತಕ್ಕಂಥ ಜೋಪಡಿ ನಿವಾಸಿಗಳು ಬಚ್ಚಲ ನೀರು, ಬಟ್ಟೆ ಒಗೆದ ನೀರು ಎಲ್ಲವನ್ನು ಗಲೀಜು ಮಾಡಿ ಕೆನಾಲಲ್ಲಿ ಒಳಗಡೆ ಬಿಡ್ತಾರೆ. ಮತ್ತು ನಾಯಿ ಯಾವುದಾದ್ರೂ ಮೂಕು ಪ್ರಾಣಿಗಳು ಸತ್ತರೆ ಕೆನಾಲಿನಲ್ಲಿ ಬೀಸಾಡುತ್ತಾರೆ. ಇಷ್ಟೆಲ್ಲ ಗಲೀಜಾದ ಕೆನಾಲಿನಿಂದ ನೀರು ಬಿಟ್ಟು ಜನರಿಗೆ ಮೋಸ ಮಾಡುವ ನಿಮಿತ್ತ ನಿಮಗೇನು ಈ ರಾಜಕೀಯದಲ್ಲಿ ದುಡ್ಡು ಕಡಿಮೆ ಆಗಿದೆಯಾ, ದುಡ್ಡಿಲ್ಲವಾ? ಈ ಕೂಲಿಕಾರ ಸಮಸ್ಯೆ, ಅಲ್ಲಿ ಕೆಲಸ ಮಾಡೋದೆಲ್ಲ ಅವರಿಗೆ ಪೇಮೆಂಟ್ ಹಾಕ್ತೀರಿ, ಕಿರಾಣಿ ಅಂಗಡಿಯವರಿಗೆ ಪೇಮೆಂಟು, ಹೋಟೆಲ್ ಮಾಲೀಕರಿಗೆ ಪೇಮೆಂಟು, ಕೆಲಸ ಮಾಡಿದವರಿಗೂ ಪೇಮೆಂಟು.
ಅಲ್ಲ ಸರ್, ಕುಡಿಯೋ ನೀರಿಲ್ಲ ಸರ್, ಮತ್ತೆ ಇಲ್ಲಿ ಮತ್ತೆ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಸರ್?
ಕುಡಿಯುವ ನೀರು ಯಾವ ಥರ ಇದೆ ಅಂತ ಅದನ್ನೇ ಹೇಳಕತ್ತೀವ್ರಿ ಈಗ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಈ ಅಧಿಕಾರಿಗಳು ಜನ ದಂಗೆ ಎದ್ರೆ ಇವರು ಸುದ್ದ ಆಗ್ತಾರ ಖರೆವು.
ಮತ್ತೆ ಶಾಸಕರು ಅವರು ಕಾಳಜಿ ವಹಿಸ್ಬೇಕಲ್ಲ ಸರ್?
ಶಾಸಕರು ಎಲ್ಲಿದ್ದಾರೇನ್ರಿ? ಅವ್ರೇನು bengaluru ಗೆ ಇರ್ತಾರೋ ಏನೋ ಅಮೇರಿಕದಾಗ ಇರ್ತಾರೋ ಮತ್ತು ಇನ್ನು ಎಲ್ಲೆಲ್ಲಿ ಅಡ್ಡಾಡ್ತಾರೋ ತಿಳಿದಂತಾಗಿದೆ. ಅವರ ದರ್ಶನವೇ ಇಲ್ಲ ಹಳ್ಳಿಗಳ ಕಡೆ. ಈಗ ಕೆನಾಲಲ್ಲಿ ಅಷ್ಟು ಗಲೀಜಿರುದ್ದನ್ನು ಇವರೇನು ದಡ್ರ, ಏನು ಶಾಣರ, ಇವರು ವಿದ್ಯಾವಂತರ, ಎಜುಕೇಟೆಡ್ ಅಲ್ಲದವರ? ಈ ಉದ್ಯೋಗ ಕೂಲಿಕಾರ ಕೆಲಸ ಮಾಡೋರು ಕೂಡ ಮಾಡಿಸಿದ್ರೆ ಶುದ್ಧವಾದ ನೀರು ಸಿಗ್ಬೋದಲ್ಲ ನಮಗೆ. ಕೆನಾಲಲ್ಲಿರ್ತಕ್ಕಂಥ ಅಸಹ್ಯಗಳೆಲ್ಲ ತೆಗೆದಾಕಿ ಸ್ವಚ್ಛಗೊಳಿಸ್ಬೋದಲ್ಲ. ನೀರಾವರಿ ಇಲಾಖೆ ಏನು ಮಾಡ್ತದ? ಪಂಚಾಯತಿ ಸಿಬ್ಬಂದಿಗಳು ಏನು ಮಾಡ್ತಾರ? ಈ DC ಸಾಹೇಬ್ರು ಏನು ಮಾಡ್ತಾರ? ಈಗ ಮತ ಓಡಾಡಿ ಮತ ಕೇಳುವಂಥ ಸಂಸದರು ಏನು ಮಾಡ್ತಾರ? DC ಅವ್ರಿಗೆ ಹೇಳಕ್ ಬರಂಗಿಲ್ಲ. ಈಗ ಓಡಾಡಿ ಮತ ಕೇಳ್ತಾರ. ಇವರು ಮತ ಹಾಕಿದ ಮೇಲೆ ಎಲ್ಲಿರ್ತಾರೆ ಇವರು? ಇವ್ರ ಅಪ್ಪಂದ ಮತ. ಈಗ ಮತ ಹಾಕೋರು ಯಾರು, ರಾಜಕೀಯ ಮಾಡೋರು ಯಾರು? ಇವರು ರಾಜಕೀಯ ಯಾವ ರೀತಿ ಮಾಡ್ಬೇಕು? ಇವರು ಮತ ಹಾಕಿದವರು ಋಣ ತೀರಿಸ್ಬೇಕೆಂಬ ಗಮನ ಇರಬೇಕಾಗಿತ್ತು ಇವ್ರಿಗೆ. ಅದು ಬಿಟ್ಟು ಮತ ಹಾಕಿದ್ದು ಗೆದ್ದ ತಕ್ಷಣವೇ ಅಲಕ್ಷ್ಯ, ಸಮಾಜದ ಬಗ್ಗೆ ಅಲಕ್ಷ್ಯ, ನಿರ್ಲಕ್ಷ್ಯ, ರಾಜಾರೋಷವಾಗಿ ತಮ್ಮ ಇಚ್ಛಾನುಸಾರ ಇವರು ನಡತೆ ಇವ್ರದ್ದು.